ಹೇಳು ದೇವ್ರ ನೀ ನನ್ನ ಪುನೀತನಲ್ಲಿ ಸಿಗತಾನ. ಹೇಳು ದೇವ್ರ ನೀ ನನ್ನ ಅಪ್ಪು ಅಣ್ಣಲ್ಲಿ ಸಿಗತಾನ. ತಾಯಿ ಇಲ್ಲದೆ ಪರದೇಶಿ ಮಾಡಿದೆ ಅಭಿಮಾನಿ ಜನರನ್ನ, ಅಭಿಮಾನಿ ಜನರನ್ನ. ಹುಡುಕಲಿ ಅಪ್ಪು ಅಣ್ಣ ನಿನ್ನ. ಅಗಲಿ ಹಾದಿ ನೀ ನಮ್ಮನ್ನ. ಎಲ್ಲಿ ಹುಡ್ಕಲಿ ಪುನೀತನಿಲ್ಲ. ಅಗಲಿ ಹಾದಿ ನೀ ನಮ್ಮನ್ನ. ತಾಯಿ ಇಲ್ಲದೆ ತಬ್ಬಲಿ ಆದೆವು ಕರುನಾಡಿನ ಜನ, ಕರುನಾಡಿನ ಜನ. ಎಲ್ಲಿ ಹುಡ್ಕಲಿ ಅಪ್ಪಣ್ಣನಿಲ್ಲ, ಅಗಲಿ ಹಾದಿನಿ ನಮ್ಮಲ್ಲ. ಎಲ್ಲಿ ಹುಡ್ಕಲಿ ಪುನೀತನಿಲ್ಲ,
ಅಗಲಿ ಹಾದಿ ನೀ ನಮ್ಮನ್ನ.
ತಾಯಿ ಇಲ್ಲದ ತಬ್ಬಲಿ ಆದೆವು
ಕರುನಾಡಿನ ಜನ, ಕರುನಾಡಿನ ಜನ.
ಗಾಜನೂರ ಹುಟ್ಟಿದ ಸ್ಥಾನ, ತಾಯಿ ಪಾರ್ವತಿ ತಂದೆ ರಾಜಣ್ಣ, ಅವರ ಮುದ್ದಿನ ಮೂರನೇ ಮಗನಾಗಿ ಹುಟ್ಟಿ ಬಂದಿನಿ ತರುಣ. ಗಾಜನೂರ ಹುಟ್ಟಿದ ಸ್ಥಾನ, ತಾಯಿ ಪಾರ್ವತಿ ತಂದೆ ರಾಜಣ್ಣ, ಅವರ ಮುದ್ದಿನ ಮೂರನೇ ಮಗನಾಗಿ ಹುಟ್ಟಿ ಬಂದಿನಿ ತರುಣ. ಜಾತಿ ಭೇದ ಮಾಡಲಿಲ್ಲ ನೀನ, ಎಲ್ಲರಿಗಂದಿ ನಮ್ಮ ತಮ್ಮಣ್ಣ. ಜಾತಿ ಭೇದ
ಮಾಡಲಿಲ್ಲ ನೀನ,
ಎಲ್ಲರಿಗಂದಿ ನಮ್ಮ ತಮ್ಮಣ್ಣ. ಅಭಿಮಾನಿಗಳ ದೇವರೆಂದು ಮಾಡಿ ಹೋದಿ ಜೀವನ, ಮಾಡಿ ಹೋದಿ ಜೀವನ. ಎಲ್ಲಿ ಹುಡ್ಕಲಿ
ಅಪ್ಪಣ್ಣ ನಿನ್ನ, ಅಗಲಿ ಹೋದಿ ನೀ ನಮ್ಮನ್ನ. ಎಲ್ಲಿ ಹುಡುಕಲಿ ಪುನೀತನ ನಿನ್ನ, ಅಗಲಿ ಹೋದಿ ನೀ ನಮ್ಮನ್ನ.
ತಾಯಿ ಇಲ್ಲದ ತಪಾಲಿ
ಆದೆವು ಕರುನಾಡಿನ ಜನ, ಕರುನಾಡಿನ ಜನ.
ಬಡವರ ಮ್ಯಾಲ
ಮ್ಯಾಲ ಬಾಳ ಅಂತ ಕರುಣ, ಕಷ್ಟ ಸುಖ
ಕೇಳವ ನೀನ, ನಿನ್ನ ನಂಬಿ ಬಂದವರ ಬಾಳ್ವೆ ಮಾಡಿದ ಕಲ್ಯಾಣ. ಬಡವರ ಮ್ಯಾಲ ಬಾಳ ಅಂತ ಕರುಣ, ಕಷ್ಟ ಸುಖ ಕೇಳವ ನೀನ, ನಿನ್ನ ನಂಬಿ ಬಂದವರ ಬಾಳ್ವೆ ಮಾಡಿದ ಕಲ್ಯಾಣ. ಎಂತದು ನಿನ್ನ ಸದ್ಗುಣ, ಎಲ್ಲರಿಗೆ ಮಾಡಿದಿ ಉಪಕರುಣ. ಎಂತದು ನಿನ್ನ
ಸದ್ಗುಣ,
ಎಲ್ಲರಿಗೆ ಮಾಡಿದಿ ಉಪಕರುಣ. ಕರುನಾಡಿನ ಕಣ್ಮಣಿಯಾಗಿ ಮರೆಯಾದಿ ಯುವರತ್ನ, ಮರೆಯಾದಿ ಯುವರತ್ನ.
ಎಲ್ಲಿ ಹುಡ್ಕಲಿ ಅಪ್ಪಣ್ಣ ನಿನ್ನ, ಅಗಲಿ ಹೋದಿ ನೀ ನಮ್ಮನ್ನ. ಎಲ್ಲಿ ಹುಡ್ಕಲಿ ಪುನಿತಣ ನಿನ್ನ, ಅಗಲಿ ಹೋದ ನೀ ನಮ್ಮನ್ನ.
ತಾಯಿ
ಇಲ್ಲದ ತಪಾಲಿ ಆದೆವು ಕರುನಾಡಿನ ಜನ, ಕರುನಾಡಿನ ಜನ.
ಹಳ್ಳಿಯಿಂದ ದಿಲ್ಲಿಯ ತನ ಬೆಳೆದಿತ್ತು ನಿನ್ನ ವಾಯನ. ಅಪ್ಪು ಅಣ್ಣ ಅಂತಾರ ಎಲ್ಲರಿಗೆ ಬಾಳ ಪಂಚ ಪ್ರಾಣ. ಹಳ್ಳಿಯಿಂದ ದಿಲ್ಲಿಯ ತನ ಬೆಳೆದಿತ್ತು ನಿನ್ನ ವಾಯನ. ಅಪ್ಪು ಅಣ್ಣ ಅಂತಾರ ಎಲ್ಲರಿಗೆ ಬಾಳ ಪಂಚ ಪ್ರಾಣ. ಮಾತಿನಲ್ಲಿ ಬಲು ಜಾಣ, ಬುದ್ಧಿ ಒಳಗ ಬಸವಣ್ಣ. ಮಾತಿನಲ್ಲಿ
ಬಲು ಜಾಣ, ಬುದ್ಧಿ ಒಳಗ ಬಸವಣ್ಣ.
ನಿನ್ನ ಅಣ್ಣಗ ನಾ ಹೆಂಗ ಮರಿಲಿ, ನನ್ನ ಜೀವನ ಇರುತ್ತಾನ, ನನ್ನ ಜೀವನ ಇರುತ್ತಾನ. ಎಲ್ಲಿ ಹುಡ್ಕಲಿ ಅಪ್ಪನಿಲ್ಲ,
ಅಗಲಿ ಹೋದು ನೀ ನಮ್ಮಣ್ಣ, ಎಲ್ಲಿ ಹುಡುಕಲಿ ಪುನಿತಳ ನಿನ್ನ, ಅಗಲಿ ಹೋದ ನೀ ನಮ್ಮಣ್ಣ.
ತಾಯಿ ಇಲ್ಲದ
ಬಾಲಿ ಆದೆವು ಕರುನಾಡಿನ ಜನ, ಕರುನಾಡಿನ ಜನ.
ದೇವ್ರೇ ನಿನಗ್ಯಾಕ ಬರಲಿಲ್ಲ ಕರುಣ, ಕರ್ಕೊಂಡ್ ಹಾದಿ ನಮ್ಮಣ್ಣಲ್ಲ, ರೆಕ್ಕೆ ಇಲ್ಲದ ಹಕ್ಕಿಯಂತೆ ಮಾಡಿ ಎಟ್ಟಿ ನಮ್ಮಣ್ಣ. ದೇವ್ರೇ ನಿನ್ಗ್ಯಾಕ ಬರಲಿಲ್ಲ ಕರುಣ, ಕರ್ಕೊಂಡ್ ಹಾದಿ ನಮ್ಮಣ್ಣಲ್ಲ, ರೆಕ್ಕೆ ಇಲ್ಲದ ಹಕ್ಕಿಯಂತೆ ಮಾಡಿ ಇಟ್ಟಿ ನಮ್ಮಣ್ಣ. ಹೇಳು ದೇವ್ರ ನೀ ನನ್ನ ಪುನೀತನಲ್ಲಿ ಸಿಗತಾನ, ಹೇಳು ದೇವ್ರ ನೀ ನನ್ನ ಅಪ್ಪು ಅಣ್ಣಲ್ಲಿ ಸಿಗತಾನ. ತಾಯಿ ಇಲ್ಲದೆ ಪರದೇಶಿ ಮಾಡಿದೆ ಅಭಿಮಾನಿ ಜನರನ್ನ, ಅಭಿಮಾನಿ ಜನರನ್ನ.
ಎಲ್ಲಿ ಹುಡುಕಲಿ ಅನಿಲ್ಲ, ಅಗಲಿ ಹೋದ ನೀ ನಮ್ಮಣ್ಣ, ಎಲ್ಲಿ ಹುಡುಕಲಿ ಅಪ್ಪಣ್ಣ ನಿನ್ನ,
ಅಗಲಿ ಹೋದಿ ನೀಲಮ್ಮಣ್ಣ. ತಾಯಿ ಇಲ್ಲದ ತಪಾಲಿ ಆದೆವು ಕರುನಾಡಿನ ಜನ,
ಕರುನಾಡಿನ ಜನ.
ಎಷ್ಟು ಮಾಡಲಿ ಅಣ್ಣ ನಿನ್ನ ವರ್ಣ, ತೀರಿಸಲಾಗದು ನಿನ್ನ ಅರುಣ. ಕರುನಾಡಿನ ಜನರ ಸಲುವಾಗಿ ಮತ್ತೆ ಹುಟ್ಟಿ ಬಾನೀನ. ಎಷ್ಟು ಮಾಡಲಿ ಅಣ್ಣ ನಿನ್ನ ವರ್ಣ, ತೀರಿಸಲಾಗದು ನಿನ್ನ ಅರುಣ. ಕರುನಾಡಿನ ಜನರ ಸಲುವಾಗಿ ಮತ್ತೆ ಹುಟ್ಟಿ ಬಾನೀನ. ಮುರುಗನೂರ ಕವಿ ಮನಸ್ಥಾನ, ಚಂದ್ರ ಮಾಸ್ತರ ಬರದಾರ ಕವನ. ಮುರುಗನೂರ
ಕವಿ ಮನಸ್ಥಾನ, ಚಂದ್ರು ಮಸ್ತರ ಬರದಾನ ಕವನ.
ಹುಗ್ಗಿ ಭಾಳ ಹಾಕ್ಯಾರ ಮಾಸ್ತರ್ ನಿನಗೆ. ಹ್ಞೂ, ಇಟ್ಟು ಹಾಕಬಾರ್ದಾಗಿತ್ತು, ತಪ್ಪು ಮಾಡಿ. ಹಾಂ, ಇವ ಖಾರ ಹೊಡೆದನತ್ತ, ಅವ ಹುಗ್ಗಿ ಹೊಡೆದನತ್ತ, ಅವ ಸಜ್ಜಕ್ಕೆ ಹೊಡೆದನತ್ತ. ಮೊನ್ನೆ ಹಾಗೆ ಆಗೈತ್ರಿ. ನಾವು ಮೊನ್ನೆ ಒಂದು ಕಡೆ ಹೋಗಿದ್ದೆವು. ಆ ಹೋಗೋದಕ್ಕೆ ಜನ ಭಾಳ ನಿಂತಿತ್ತು. ಇಂಥದ್ದೊಂದು ಗಿರಾಕಿ ರೀ. ಅವ ಒಂದು ಪತ್ರೋಳಿ ತೊಗೊಂಡು ಹೋದ, ಹುಗ್ಗಿ ನೀಡ್ರಿ ಅಂದ. ಅವ್ರು ನೀಡೋರು ಮತ್ತು ದಾಸೋಗಿ ಇಟ್ಟಿರು. ಅವರು ಹುಗ್ಗಿ ನೀಡಿ ಹೋದರು. ಹುಗ್ಗಿ ನೀಡಿ ಹೋಗೋದಕ್ಕೆ ಅವ ಹಿಂದೆ ಬದನಿಕಾಯಿ ಪಲ್ಯದವ ಹಿಂದೆ ತೊಗೊಂಡು ಹೊಂಟಿದವ. ಅವ ಬದನಿಕಾಯಿ ಪಲ್ಯದವ ಬರಟ್ಲಿ ಇವ ಒಟ್ಟು ಹುಗ್ಗಿ ನುಂಗಿ ಕೂತಿವ.
ಅವ ಬದನಿಕಾಯಿ ಪಲ್ಯದ ಬಂದ, ಏ ಬದನಿಕಾಯಿ ಪಲ್ಯ ಹಿಡಿ ಅಂದ. ಅವ ಗಂಗಳ ಅವ ಆ ಪತ್ರೋಳಿ ತುಂಬ ಬರಕದ, ಆ ಬದನಿಕಾಯಿ ಪಲ್ಯನೂ ನುಂಗದ. ಅವರು ಹಿರಿಯರು ಅಂದ್ರು ಒಬ್ರು, ಇಂಥವ್ರು ಶಾಣ್ಯರು ಇರೋರಿಲ್ಲ. ಏ ತಮ್ಮ, ಅವನಿಗೆ ಹುಗ್ಗಿ ಬದನಿಕಾಯಿ ಪಲ್ಯನೇ ಕಲಿಯಲಾಗ್ಯದೋ, ಆ ಇದು ತರಟ್ಲೆ ಅದು ನುಂಗ್ತಾನ, ಅದು ತರಟ್ಲೆ ಅದು ನುಂಗ್ಲಕತ್ತಾನ, ಇವೆ ಎರಡೂ ಕಾಲ್ತು ಒಮ್ಮೆ ಒಯ್ದು ನೀಡ್ರಿ ಅಂದ್ರೆ ಅವರು. ಅವಾಗ ಎರಡು ಗಿರಾಕಿಗಳು ಅವರು ಬದನಿಕಾಯಿ ಪಲ್ಯ ಹುಗ್ಗಿ ತೊಗೊಂಡು ಬರಟ್ಲೆ ಈ ಮಗ ಪತ್ರೋಳಿನೇ ನುಂಗಿ ಕೂತಿದ್ದ. ಏ ಹುಗ್ಗಿ ಬದನಿಕಾಯಿ ಅಂದ್ರೆ ಅವರು, ಏ ನಾ ಬಹುತೇಕ ಅದು ಪಾಪಡಿನೇ ಅದು ಹಪ್ಪಳನೇ ಮಾಡ್ಕೆರೆ ತಿಂದಿನಿ ಅಂದವ. ಒಳಗಿತ್ತು ಇಂಥ ಇಂಥ ಗಿರಾಕಿ ಇರ್ತಾವ. ಹಾಂ, ಅದಕ್ಕಾಗಿ ಅವರ ಅಭಿಮಾನದಿಂದ ಕೇಳ್ಕೊಂಡಾರ ನನ್ನ ಇದೊಂದು ಪದ್ಯ ಹಾಡಬೇಕಾಗಿತ್ತು. ಭಾಳ ದಿನ ಆಯ್ತು ಯೂಟ್ಯೂಬ್ ಚಾನಲ್ ಕೇಳಿ ಬಿಡಬೇಡ್ರಿಯಪ್ಪ, ರಗಡ್ ಮೊದಲು ಹಾಡೇ ಹೋದನ್ನ, ಇವಾಗೆಲ್ಲ ಹಾಡಿದಾಗೈತಿ, ಬಿಟ್ಟೇವು ನಾವು. ಅದು ಮೊದಲು ಹಾಡ್ದಂಗೆ ಈಗ ಅದು ಉಳ್ದಿಲ್ಲ. ಹಾಂ, ಹ್ಯಾಂಗ ಕೇಳ.
ಮುರುಗನೂರ ಕವಿ ಮನಸ್ತಾನ, ಚಂದ್ರ ಮಸರ ಬರದಾರ ಕವನ. ಕಂದ ಮನುಷ್ಯ ಹಾಡಿ ತಿಳಿಸರೋ ಅಣ್ಣನ ಮ್ಯಾಲ ಇಟ್ಟ ಅಭಿಮಾನ, ಅಣ್ಣನ ಮ್ಯಾಲ ಇಟ್ಟ ಅಭಿಮಾನ. ಎಲ್ಲಿ ಹುಡ್ಕಲಿ ಅಪ್ಪಣಲಿಲ್ಲ, ಅಗಲಿ ಹಾದಿ ನಮ್ಮಣ್ಣ. ಎಲ್ಲಿ ಹುಡ್ಕಲಿ ಪುನಿತನಲಿಲ್ಲ, ಅಗಲಿ ಹಾದಿ ನಮ್ಮಣ್ಣ. ತಾಯಿ ಇಲ್ಲದ ಬಾಲಿ ಆದೆವು ಕರುನಾಡಿನ ಜನ, ಕರುನಾಡಿನ ಜನ.